ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರಸನ್ನಗೌಡ, ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಾ, ನಮ್ಮಮ್ಮ ಎಳ್ಳು ಒನಿತಾ ಇದ್ದಾರೆ. ಈ ಕಾಲದ ಟ್ರೆಂಡ್ ಏನು ಅಂದರೆ, ರಾಗಿ ಇರಲಿ, ಕಾಳುಗಳಿರಲಿ, ಎಳ್ಳಿರಲಿ, ಯಾವುದೇ ಆಗಲಿ ಮಿಷಿನ್ಗೆ ತಗೊಂಡೋಗಿ ಅಲ್ಲಿ ಕಲ್ಲು ಏನಾರು ಇದ್ದರೆ ಸಪ್ರೇಟ್ ಮಾಡ್ತಾರೆ. ಸೊ ಕ್ಲೀನ್ ಮಾಡಿಸ್ಕೊಂಡು ಬರ್ತಾರೆ. ಬಟ್ ಹಳೇ ಕಾಲದ ಸಂಪ್ರದಾಯ ಏನಪ್ಪ ಅಂದರೆ, ಅವ್ರ ಮನೇಲಿ ಅವರೇ ಎಳ್ಳನ್ನು ಒನ್ಕೋತಿದ್ರು, ರಾಗಿನ ಒನ್ಕೋತಿದ್ರು. ರಾಗಿ ಕಲ್ಲಲ್ಲಿ ಅವರೇ ರಾಗಿನ ಪೌಡ್ರ್ ಮಾಡಿಕೊಂಡು ಮುದ್ದೆಗೆ ಉಪಯೋಗಿಸ್ತಿದ್ರು. ಈಗಲೂ ನೋಡಿ, ಗೌರಿ ಹಬ್ಬಕ್ಕೆ ಎಳ್ಳುಂಡೆ ತಂಬಿಟ್ಟು ಗೊತ್ತಲ್ವಾ, ಎಳ್ಳು ತಂಬಿಟ್ಟು, ಅಕ್ಕಿ ತಂಬಿಟ್ಟು ಮಾಡೋದಕ್ಕೆ ನಮ್ಮನೇಲೂ ಕೂಡ ಎಳ್ಳು ರೆಡಿ ಆಗ್ತಿದೆ. ಆದರೆ ಎಳ್ಳನ್ನು ಒನೆಯೋ ಕ್ರಮ ಹಳೇ ಪದ್ಧತಿ ಈಗಲೂ ಉಳಿಸ್ಕೊಂಬತ್ತಾ ಇದ್ದೀರಾ. ಇಲ್ಲಿ ನೋಡ್ತಾ ಇದ್ದೀರಾ, ಕಲ್ಲಿಂದ ಎಳ್ಳನ್ನು ಸಪ್ರೇಟ್ ಮಾಡೋದು. ಈಗ ಅದನ್ನು ಒಂಥರ ಕೇರಿ ಸಪ್ರೇಟ್ ಮಾಡ್ತಾರೆ. ಆ ದೃಶ್ಯನ ನೋಡಿ. ನೋಡ್ತಾ ಇದ್ದೀರಾ, ಈ ಥರ ಕೇರ್ತಾ ಕೇರ್ತಾ ಮೊರದಲ್ಲಿ ನೋಡಿ, ಎಳ್ಳು ಮುಂದೆ ಬಂತು, ಕಲ್ಲು ಹಿಂದೆ ಹೋಯ್ತು. ಅದನ್ನು ಈ ಭಾಗನ ಹಿಂಗೆ ತೆಗೆದು ಬಿಡ್ತಾರೆ, ಹಿಂದೆ ಭಾಗನ ಮತ್ತೆ ಕೇರ್ತಾರೆ. ಮತ್ತೆ ಕೇರ್ಬಿಟ್ಟು ಅದರಲ್ಲೂ ಕಲ್ಲು ಹಿಂದಕ್ಕೆ ಹೋಗುತ್ತೆ, ಎಳ್ಳು ಮುಂದೆ ಬರುತ್ತೆ. ಸೊ ಇದು ಹಳೆಯ ಕಾಲದ ಪದ್ಧತಿ, ಈಗಲೂ ಕೂಡ ಬಳಕೆಯಲ್ಲಿ ಇರ್ತಕ್ಕಂಥದ್ದು. ಅಮ್ಮ, ಈ ಥರ ಎಳ್ಳನ್ನು ಈ ಥರ ಒನಿತೀರ, ಸುಮಾರು 15 ನಿಮಿಷ 20 ನಿಮಿಷ ತಗೊಳುತ್ತೆ. ನಿಮಗೆ ಕೈ ನೋವು ಬರಲ್ವಾ?
ಬರಲ್ಲ,
ಅದೇ ಮಿಷಿನಲ್ಲಿ ತಗೊಂಡು ಹೋಗಿ ಹಾಕಿದ್ರೆ ಈಸಿ ಆಗುತ್ತಲ್ವಾ?
ಆಗಲ್ಲ.
ಅಲ್ಲಿ ಈಸಿ ಆಗುತ್ತೆ ತಾನೇ, ಬೇಗ ಆಗುತ್ತೆ.
ಆದರೆ ಇದು ಒಣಿಲೇಬೇಕು.
ಯಾಕೆ
ಕಲ್ಲು ಅಲ್ಲಿ ನಿಲ್ಲಲ್ಲ.
ಅಂದರೆ ಅಲ್ಲಿಗೂ ಇಲ್ಲಿಗೂ ಏನು ಟೇಸ್ಟ್, ಏನು ವ್ಯತ್ಯಾಸ?
ಅದು ರಾಗಿಗೆ ಮಾತ್ರ ಅಷ್ಟೇ, ಎಳ್ಳಿಗೆ ಬರಲ್ಲ.
ಮಿಷಿನಲ್ಲಿ ಪೌಡ್ರ್ ಮಾಡೋದಕ್ಕೂ ಇದರಲ್ಲಿ ಪೌಡ್ರ್ ಮಾಡೋದಕ್ಕೂ ಏನು ವ್ಯತ್ಯಾಸ?
ಅಲ್ಲಿ ಇದು ಹಿಡ್ದೆ ಪೌಡ್ರ್ ಮಾಡಬೇಕು.
ಅದಕ್ಕೂ ಇದಕ್ಕೂ ಏನು ಟೇಸ್ಟ್ ವ್ಯತ್ಯಾಸ ಇದೆ?
ಟೇಸ್ಟಿನ ಬಗ್ಗೆ ಎಲ್ಲ. ಆದರೆ ಇಲ್ಲಿ ಬೆಲ್ಲ ಸ್ವಲ್ಪ ನೀರು ಎಲ್ಲ ಹಾಕೋಬೇಕು. ಆದರೆ ಅಲ್ಲಿ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ
ನಿಮಗೆ ಕೈ ನೋವು ಬರಲ್ವಾ?
ಬರಲ್ಲ,
ಅರ್ಧ ಗಂಟೆ ಒಣದ್ರೆ
ಬರಲ್ಲ.
ಈಗಿನವರು ಒಣಿಬೋದ ಈ ಥರ?
ಕಲಿಬೋದು,
ಕಲಿಯೋಕ್ಕೆ ಸಾಧ್ಯನಾ?
ಸಾಧ್ಯ,
ಇದರಿಂದ ಉಪಯೋಗ ಏನು?
ಒಳ್ಳೆಯದು.
ಯಾವ ಥರ?
ಎಮರ್ಜೆನ್ಸಿಗೆ
ಇದು ಹಳೆ ಕಾಲ ಸಂಪ್ರದಾಯ ಪದ್ಧತಿನ ಅಥವಾ ರೂಢಿನ?
ಪದ್ಧತಿನೂ ಇದೆ, ರೂಢಿನೂ ಇದೆ, ಎರಡೂ.
ಪುರಾತನ ಕಾಲದ ಒಂದು ಪದ್ಧತಿಗಳು ಅದು ಪ್ರತಿಯೊಂದು ಒಂದು ಅರ್ಥ ಕೊಡ್ತವೆ. ನೋಡಿದ್ರಾ? ಅದನ್ನೆಲ್ಲ ಮುಂದೆ ತೊಳ್ಕೊಳ್ಳೋದು, ಹಿಂದೆಗಡೆ ಕಸನ ಬಿಸಾಕೋದು. ಸೊ ಇದು ಮಿಷಿನ್ ಇಲ್ಲದೆ ಸ್ವತಃ ಕೈಗಳಿಂದಲೇ ಕ್ಲೀನ್ ಮಾಡ್ತಕ್ಕಂಥ ಕೆಲಸ. ಈ ಕಾಲದಲ್ಲಿ ಯಾರಾದರೂ ಈ ರೀತಿ ಕ್ಲೀನ್ ಮಾಡೋರು ಇದ್ದಾರಾ? ಅಥವಾ ಈ ಕಾಲದ 2010 ಇತ್ತೀಚೆಗೆ ಹುಟ್ಟಿದವರೆಲ್ಲ ಈ ರೀತಿ ಕ್ಲೀನ್ ಮಾಡೋಕ್ಕೆ ಆಗುತ್ತಾ ಅವ್ರ ಕೈಲಿ? ಯಾರಾದರೂ ನೀವು ಕ್ಲೀನ್ ಮಾಡ್ತೀರಾ? ಕಮೆಂಟ್ ಮಾಡಿ. ನಿಮ್ಮ ಕೈಲಿ ಆಗುತ್ತಾ ಇಲ್ವಾ ಕಮೆಂಟ್ ಮಾಡಿ ಹೇಳಿ. ಇದು ಸಂಪ್ರದಾಯನ ಇದಕ್ಕೇ ಆಚರಣೆ ಮಾಡ್ಕೊ ಬಂದಿರೋದು. ಈ ಸಂಪ್ರದಾಯಗಳು ನಮಗೆ ಆರೋಗ್ಯನೂ ಕೊಡ್ತವೆ, ನಮ್ಮ ಮೂಳೆಗಳ ಬಲನೂ ಪಡಿಸ್ತವೆ, ಹಾಗೆ ಮೈಕೈ ಹಿಡ್ಕೊಂಡಿದ್ರೆ ಫ್ರೀನೂ ಮಾಡ್ತವೆ. ಅದೇ ಈಗ ಮಿಷಿನಿಗೆ ತಗೊಂಡೋಗಿ ಹಂಗೆ ಬಂದರೆ ಅದರಿಂದ ನಮಗೆ ಹೆಲ್ತ್ಗೆ ಏನು ಬೆನಿಫಿಟ್ ಸಿಗುತ್ತೆ ಹೇಳಿ? ಏನಿಲ್ಲ. ಅದನ್ನು ಇವರೇ ಕ್ಲೀನ್ ಮಾಡಿ ಇದನ್ನು ನೋಡ್ತಾ ಇದ್ದೀರಾ. ಈ ಒಳಕಲ್ಲಲ್ಲಿ ಒನಕೆ ತಂದು ಹಿಡಿದು ಪುಡಿ ಮಾಡಿ ಅದರಿಂದ ಎಳ್ಳು ತಂಬಿಟ್ಟು ಹಾಗೆ ಅಕ್ಕಿ ತಂಬಿಟ್ಟು ಮಾಡ್ತಾರೆ. ಈಗೆಲ್ಲ ಮಿಷಿನ್ಗೆ ಹೋಗಿ ಪೌಡ್ರ್ ಮಾಡಿಸ್ಕೊಬಂದು ತಂಬಿಟ್ಟು ರೆಡಿ ಮಾಡ್ತಾರೆ. ಆ ಟೇಸ್ಟ್ಗೂ ಈ ಮನೇಲೇ ಇದನ್ನು ಪೌಡ್ರು ಮಾಡಿ ಒನಕೆಲಿ ಅದರಲ್ಲಿ ಮಾಡೋ ಟೇಸ್ಟ್ಗೂ ನೀವು ಕಂಪೇರ್ ಮಾಡಿ ನೋಡಿ ಯಾವ ಥರ ಟೇಸ್ಟ್ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ, ಗೊತ್ತಾಗುತ್ತೆ ಕೂಡ. ಅಡ್ವಾನ್ಸ್ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮಲ್ಲಿ ಗೌರಿ ಗಣೇಶ ಹಬ್ಬನ ಗ್ರ್ಯಾಂಡಾಗೇನು ಮಾಡಲ್ಲ. ಗಣಪತಿ ಫೋಟೋಗೆ ಪೂಜೆ ಮಾಡಿ ನಮಸ್ಕಾರ ಹೇಳಿ ಅವ್ರಿಗೆ ಈ ಎಳ್ಳನ್ನು, ಎಳ್ಳು ತಂಬಿಟ್ಟನ್ನು, ಅಕ್ಕಿ ತಂಬಿಟ್ಟನ್ನು ನೈವೇದ್ಯವಾಗಿಡ್ತೀವಿ. ಹಾಗೆ ಹುತ್ತದ ಹತ್ರ ಹೋಗಿ ನಾಗಪ್ಪನಿಗೆ ತನಿ ಎರಿತೀವಿ. ಅಂದರೆ ಹಾಲು ನೈವೇದ್ಯ ಕೊಟ್ಟು ಪೂಜೆ ಮಾಡಿಕೊಂಡು ನಾಗರಾಜನ ಆಶೀರ್ವಾದ ಪಡ್ಕೊಂಡು ಬರ್ತೀವಿ. ಇದು ನಮ್ಮ ಸಂಪ್ರದಾಯ ಆಗಿರುತ್ತೆ ಸ್ನೇಹಿತರೆ. ಗಣೇಶ ಮತ್ತು ಗೌರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ನಮಸ್ಕಾರ. ನಮ್ಮ ವಿಡಿಯೋ ಹೀಗೆ ನೋಡ್ತಾ ಬೆಂಬಲ ಕೊಡ್ತಾ ಇರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.